ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನೆಲನ್ನು please like ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಬಹಳಷ್ಟು ಸಲ ನನಗೆ ಈ ಕ್ವೆಶನ್ ಬರ್ತಾ ಇರುತ್ತೆ, ಈ ಹಸ್ತಮೈಥುನ ಮಾಡೋದ್ರಿಂದ ಏನಾದರೂ ಈ ಶೀಘ್ರ ಸ್ಖಲನದ ಪ್ರಾಬ್ಲಮ್ ಬರುತ್ತಾ ಅಂತ. ಆ್ಯಂಡ್ ನಿಮ್ಗೆ ಗೊತ್ತಿರುವ ಹಾಗೆಯೇ ಈ MASTURBATION ಆರ್ ಹಸ್ತಮೈಥುನದ ಬಗ್ಗೆ ಸುಮಾರಷ್ಟು ಇನ್ಫಾರ್ಮೇಷನ್ ಇದೆ. ಕೆಲವೊಂದು ಟ್ರೂ ಇನ್ಫಾರ್ಮೇಷನ್, ಕೆಲವೊಂದು ಫಾಲ್ಸ್ ಇನ್ಫಾರ್ಮೇಷನ್, ಕೆಲವೊಂದು ಫ್ಯಾಕ್ಟ್ಸ್, ಕೆಲವೊಂದು myths. So the internet is bombarded with information on masturbation. So ಇವತ್ತಿನ ವಿಡಿಯೋದಲ್ಲಿ ನಾವು ಈ MASTURBATION ಅಥವಾ ಹಸ್ತಮೈಥುನ ಮಾಡೋದ್ರಿಂದ ಈ ಪ್ರೀಮೆಚೂರ್ ಇಜ್ಯಾಕ್ಯುಲೇಷನ್ ಆಗತ್ತಾ, ಇದರ ಬಗ್ಗೆ ತಿಳಿದುಕೊಳ್ಳೋಣ. ನಾನು ಈ ಪ್ರೀಮೆಚೂರ್ ಇಜ್ಯಾಕ್ಯುಲೇಷನ್ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋನ ಮಾಡಿದ್ದೇನೆ. ಅದರ ಕಾಸಸ್ ಇರ್ಬೋದು, ಟ್ರೀಟ್ಮೆಂಟ್ ಆಗಿರ್ಬೋದು, ನೀವು ಅದನ್ನು ರೆಫರ್ ಮಾಡ್ಕೊಳ್ಬೋದು. ಬಟ್ ಪ್ರೀಮೆಚೂರ್ ಇಜ್ಯಾಕ್ಯುಲೇಷನ್ ಅಥವಾ ಶೀಘ್ರ ಸ್ಖಲನ ಅಂದರೆ ಬೇಸಿಕಲಿ ನಿಮಗೆ ಈ ಸೆಕ್ಷುವಲ್ ಆಕ್ಟಿವಿಟಿ, ಲೈಂಗಿಕ ಕ್ರಿಯೆ ಮಾಡಿದಂತಹ ಒಂದರಿಂದ ಮೂರು ನಿಮಿಷದ ಒಳಗಡೆನೆ ಇಜಾಕ್ಯುಲೇಟ್ ಆಗಿಬಿಡತ್ತೆ, ಶೀಘ್ರವಾಗಿ ಈ ವೀರ್ಯ ಹೊರಗೆ ಬಂದ್ಬಿಡತ್ತೆ. ಆ್ಯಂಡ್ ಇದರಿಂದ ನಿಮ್ಮಲ್ಲಿ ಮತ್ತು ನಿಮ್ಮ ಪಾರ್ಟ್ನರಲ್ಲಿ ಈ ರಿಲೇಶನ್ಶಿಪ್ ಸಹ ಸ್ಟ್ರೇನ್ ಆಗ್ತಾ ಇರುತ್ತೆ. ಈ ಪ್ರೀಮೆಚೂರ್ ಇಜ್ಯಾಕ್ಯುಲೇಷನ್ಗೆ ಬಹಳಷ್ಟು ಕಾಸಸ್ ಇದೆ. ಇದು ಫಿಸಿಕಲ್ ಕಾಸಸ್ ಇರಬಹುದು ಆ್ಯಂಡ್ ಸೈಕಾಲಜಿಕಲ್ ಕಾಸಸ್ ಇರ್ಬೋದು. ಫಿಸಿಕಲ್ ಕಾಸಸ್ ಅಲ್ಲಿ ಏನಾಗತ್ತೆ, ನಮ್ಮ ಬ್ರೇನ್ ಏನು ಮಾಡತ್ತೆ, ಕೆಲವೊಂದು ರಿಫ್ಲೆಕ್ಸಸ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಯಾವುದರ ಸಿಗ್ನಲ್ ಈ ಪೆನಿಸಿಗೆ, ಶಿಶ್ನಕ್ಕೆ ಹೋಗಿ ಅದು ಅಲ್ಲಿ ಇಜಾಕ್ಯುಲೇಟ್ ಅನ್ನ ಮಾಡ್ತಾ ಇರುತ್ತೆ. ಕೆಲವೊಂದ್ಸಲ ಈ ರಿಫ್ಲೆಕ್ಸಸ್ ತುಂಬಾ ಹೈಪರ್ ಆಗ್ಬಿಟ್ರೆ, ಅಥವಾ ಈ ಶಿಶ್ನ ಏನಿದೆ ಅದು ತುಂಬಾ ಹೈಪರ್ ಸೆನ್ಸಿಟಿವ್ ಆಗ್ಬಿಟ್ರೆ, ಅಥವಾ ನಿಮ್ಮ ಈ ಪೆಲ್ವಿಕ್ ಫ್ಲೋರಿನ ಸ್ನಾಯುಗಳೇನಿದಾವೆ, ಈ ಶಿಶ್ನದ ಹತ್ತಿರ ಇರುವಂತಹ ಮಸಲ್ಸ್ ಏನಿದಾವೆ ಅವು ತುಂಬಾ ವೀಕ್ ಆಗ್ಬಿಟ್ರೆ, ಅಲ್ಲಿ ಕೆಲವೊಂದು ಇನ್ಫೆಕ್ಷನ್ಸ್ ಎಕ್ಸೆಟ್ರಾ ಇದ್ರೆ, ನಿಮಗೆ ಹಾರ್ಮೋನಲ್ ಪ್ರಾಬ್ಲಮ್ಸ್ ಎಕ್ಸೆಟ್ರಾ ಇದ್ದಾಗ. ಆ್ಯಂಡ್ ಇನ್ನೊಂದು ಕಾರಣ, ಮೇನ್ ರೀಸನ್ ಅಂದರೆ ಸೈಕಾಲಜಿಕಲ್. ನಿಮಗೆ ಸ್ಟ್ರೆಸ್ ಇದೆ, ಆಂಗ್ಸೈಟಿ ಇದೆ, ಒಂಥರ ಕಾಂಪ್ಲೆಕ್ಸ್ ಇದೆ, ನಾನು ಪರ್ಫಾರ್ಮ್ ಮಾಡಬಹುದಾ ಇಲ್ವಾ ಅಂತ ಆ ಥರದ ಒಂದು ಆಂಗ್ಸೈಟಿ, ಖಿನ್ನತೆ, ಇವೆಲ್ಲ ಸಹ ಈ ಪ್ರೀಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಅನ್ನ ಕಾಸ್ ಮಾಡಬಹುದು.
ಸೊ ಈ ಇಜಾಕ್ಯುಲೇಷನ್ ಏನಿರುತ್ತೆ, ಇದು ಒಂದು ಕಾಂಪ್ಲೆಕ್ಸ್ ಪ್ರೊಸೆಸ್ ಇರುತ್ತೆ. ನಮ್ಮ ಬ್ರೈನಿನಿಂದ ಕೆಲವೊಂದು ಸಿಗ್ನಲ್ಸ್, ಕೆಲವೊಂದು ಹಾರ್ಮೋನ್ಸ್ ರಿಲೀಸ್ ಆಗಬೇಕು. ಅಂಡ್ ಅದು ನಮ್ಮ ಸ್ಪೈನಲ್ ಕಾರ್ಡಿನ ಮೂಲಕ, ಈ ಬೆನ್ನು ಹುರಿಯಲ್ಲಿ ಇರುವಂತಹ ನರಗಳ ಮೂಲಕ ಈ ಶಿಶ್ನದ ಭಾಗಕ್ಕೆ ಬಂದು ಇಲ್ಲಿ ಅದು ಈ ರಕ್ತನಾಳಗಳನ್ನ ಡೈಲೇಟ್ ಮಾಡಿ ಇಲ್ಲಿಂದ ಇಜಾಕ್ಯುಲೇಷನ್ ಅನ್ನ ಮಾಡ್ತಾ ಇರುತ್ತೆ. ಸೊ ಇಜಾಕ್ಯುಲೇಷನ್ ಅನ್ನ ಹಿಡಿದಿಟ್ಕೊಳ್ಳೋದಾಗ್ಲಿ, ಇಲ್ಲಿಗೆ ಸಿಗ್ನಲ್ಸ್ ಅನ್ನ ಕಳಿಸೋದಾಗ್ಲಿ, ಇವೆಲ್ಲ ಒಂದು ಕಾಂಪ್ಲೆಕ್ಸ್ ಪ್ರೊಸೆಸ್ ಇರ್ತಾ ಇರ್ತವೆ. ಸೊ ಇದರಲ್ಲಿ ಬ್ರೇನ್ ಇರ್ಬೋದು, ಸ್ಪೈನಲ್ ಕಾರ್ಡ್ ಇರ್ಬೋದು, ನರಗಳಿರ್ಬೋದು, ಇವು ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡ್ತಾ ಇರ್ತವೆ.
ನಾವು ಕಮಿಂಗ್ ಟು the question, ಈ MASTURBATION ಅಥವಾ ಹಸ್ತಮೈಥುನ ಮಾಡೋದ್ರಿಂದ ಈ ಥರ ಈ ಪ್ರೀಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಆಗ್ಬೋದಾ ಅಂತ. ಸಿ, ಬಹಳಷ್ಟು ಸಲ ಏನಾಗತ್ತೆ, ನಮ್ಮ ಯಂಗ್ ಬಾಯ್ಸ್ ಏನಿರ್ತಾರೆ ಅಥವಾ ಕೆಲವೊಬ್ಬರು ಈ ಪಾರ್ನಿಗೆ ಅಥವಾ ಈ ಬ್ಲೂ ಫಿಲ್ಮ್ಸ್ ಎಕ್ಸೆಟ್ರಾಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ. ಅವರು ಜಾಸ್ತಿ ಜಾಸ್ತಿ ಅದುಗಳನ್ನು ನೋಡಿ ಆ್ಯಂಡ್ ಈ ಹಸ್ತಮೈಥುನವನ್ನು ಬಹಳ ಸಲ, ಫ್ರೀಕ್ವೆನ್ಸಿ ಬಹಳ ಇರುತ್ತೆ, ಎವ್ರಿ ಡೇ ಮಾಡ್ತಾ ಇರ್ಬೋದು, every day two three times ಮಾಡ್ತಾ ಇರ್ಬೋದು. ಸೊ ಇದರಲ್ಲಿನೇ ಅವರು ಇನ್ವಾಲ್ವ್ ಆಗಿಬಿಡ್ತಾರೆ. ಸೊ ಈ ರೀತಿ ಅವರು ಕಂಟಿನ್ಯೂಸ್ಲಿ ಈ ಹಸ್ತಮೈಥುನ ಮಾಡ್ತಾ ಇರೋದ್ರಿಂದ ಈ ಬ್ರೇನ್ ಇನ ಈ ಸಿಗ್ನಲಿಂಗ್ ಪಾತ್ವೆ ಅಥವಾ ಈ ಇಜಾಕ್ಯುಲೇಟ್ರಿ ಈ ಪಾತ್ವೆ ಏನಿರುತ್ತೆ ಅದು ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಕ್ರಮೇಣವಾಗಿ ಏನಾಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ, ಈ ಬ್ರೈನ್ ಇಂದ ಸಿಗ್ನಲ್ ಬರೋದೇ ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ ಈ ಸ್ಪೈನಲ್ ಕಾರ್ಡಿನ ಲೆವೆಲ್ ಅಲ್ಲಿ ಫಂಕ್ಷನ್ ಆಗ್ತಾ ಇರುತ್ತೆ. ಸೊ ಅವರಿಗೆ ಯಾವುದೇ ಒಂದು ಪ್ಲೆಷರ್ ಇರೋದಿಲ್ಲ, ಈ ತರ ಇಜಾಕ್ಯುಲೇಷನ್ ರಿಫ್ಲೆಕ್ಸ್ ಅವ್ರದ್ದು ಡೆವಲಪ್ಪೇ ಆಗ್ತಾ ಇರೋದಿಲ್ಲ ಅಂಡ್ ಕಂಟಿನ್ಯೂಸ್ಲಿ ಅವರು ಇದನ್ನ ಮಾಡ್ತಾ ಇರ್ತಾರೆ. ಆದ್ರಿಂದ ಕೆಲವೊಂದ್ಸಲ ಅವರು ಹೇಳ್ತಾರೆ ನಮ್ಗೆ ಈ ತರ ಮಾಡಿದ್ರು ಆ ತರ ಏನು ಪ್ಲೆಷರ್ ಸಿಗ್ತಾ ಇಲ್ಲ ಅಂತ. ಸೊ ಇದು ಒಂಥರ ಮೊನೋಟೋನಸ್ ಪ್ರೊಸೆಸ್ ಆಗ್ಬಿಡತ್ತೆ ಅಂಡ್ ಬ್ರೈನಿನ ರಿಫ್ಲೆಕ್ಸ್ ಇದೇನಿರುತ್ತೆ ಅದು ಡೆವಲಪ್ ಆಗೋದಿಲ್ಲ. ಎರಡನೇ ಪ್ರಾಬ್ಲಮ್ ಅಂತ ಹೇಳಿದಾಗ ಈ ಶಿಶ್ನದ ಮುಂದಿರುವಂತಹ ನರ್ವ್ಸ್ ಏನಿರ್ತವೆ ಅವು ಸರಿಯಾಗಿ ಡೆವಲಪ್ ಆಗೋದಿಲ್ಲ. ಈ MASTURBATION ಅಥವಾ ಹಸ್ತಮೈಥುನ ಮಾಡ್ತಾ ಇದ್ದಾಗ ಏನಾಗತ್ತೆ, ಅವರಿಗೆ ಅವರ ಕೈಗೆ ಅವರು ಯೂಸ್ ಟು ಆಗಿರ್ತಾರೆ. ಈ ಯೋನಿಯಲ್ಲಿ ಇರುವಂತಹ ವಾತಾವರಣ, ಅದರಿಂದ ಎನ್ವಿರಾನ್ಮೆಂಟ್ ಆಗಲಿ, ಅದರ ಮಾಯ್ಸ್ಟ್ನೆಸ್ ಆಗಲಿ ಅವ್ರಿಗೆ ಏನು ಫೀಲ್ ಆಗ್ತಾ ಇರೋದಿಲ್ಲ. ಸೊ ಈ ತರ ಅದನ್ನ ಫೀಲ್ ಆಗಿ ಒಂದು ರಿಫ್ಲೆಕ್ಸ್ ಡೆವಲಪ್ ಆಗಿ ಅಲ್ಲಿಂದ ಸ್ಟಿಮ್ಯುಲೈ ಹೋಗಿ ಸಿಗ್ನಲ್ ಬರೋ ಅಂತಹ ಒಂದು ಪಾತ್ವೇ ಏನಿರುತ್ತೆ ಅದು ಎಫೆಕ್ಟ್ ಆಗ್ತಾ ಇರುತ್ತೆ. ಸೊ ಅವರು ಈ ಹಸ್ತಮೈಥುನ ಮಾಡ್ಕೊಳ್ತಾ ಇರೋದ್ರಿಂದ ಅವರಿಗೆ ಈ ಯೋನಿಯಲ್ಲಿ ಹೋದಾಗ ಅವರು ಆಕ್ಚುಲಿ ಈ ಸೆಕ್ಸ್ ಮಾಡಿದಾಗ ಅವರಿಗೆ ಆ ಸೆನ್ಸೇಷನ್ಸ್ ಎಲ್ಲ ಅವರಿಗೆ ತಿಳಿಯೋದೇ ಇಲ್ಲ, ನರ್ವ್ಸ್ ಎಂಡಿಂಗಿಗೆ ಅಷ್ಟು ಡೆವಲಪ್ ಆಗ್ತಾ ಇದ್ದಿರೋದಿಲ್ಲ. ಸೊ ಆದ್ರಿಂದ ಅವರಿಗೆ ಬೇಗ ಇಜಾಕ್ಯುಲೇಟ್ ಆಗ್ಬಿಡ್ಬೋದು. ಮೂರನೇ ಕಾರಣ ಅಂತ ಹೇಳಿದ್ರೆ, ಈ ಆಕ್ಚುಲಿ ಈ ಲೈಂಗಿಕ ಕ್ರಿಯೆ ಏನ್ ಮಾಡ್ತಾ ಇರ್ತೇವೆ ಆವಾಗ ಈ ಪ್ರೆಷರ್ ಹಾಕೋದೇನಿರುತ್ತೆ ಅಥವಾ ಮೂಮೆಂಟ್ಸ್ ಏನಿರ್ತವೆ ಅವು ಎಂಟೈರ್ಲಿ ಡಿಫ್ರೆಂಟ್ ಇರ್ತವೆ ಯಾವಾಗ ಈ ಹಸ್ತಮೈಥುನವನ್ನ ಮಾಡ್ತಾ ಇರ್ತಾರೆ. ಸೊ ಈ ಹಸ್ತಮೈಥುನದಲ್ಲಿ ಅವರ ಹ್ಯಾಂಡ್ ಪ್ರೆಷರ್ ಏನಿರುತ್ತೆ ಅದು pressure when they are actually doing ಲೈಂಗಿಕ ಆಕ್ಟಿವಿಟಿ ವಜೈನಾದಲ್ಲಿ ಹೋದಾಗ ಮಾಡ್ಕೊಳ್ಬೇಕಾದ್ರೆ ಆ ಪ್ರೆಷರ್ ಆಗಲಿ ಅಲ್ಲಿನ ಎನ್ವಿರಾನ್ಮೆಂಟ್ ಆಗಲಿ is very much different. So ಒಂದ್ಸಲ ಎಕ್ಸೆಸಿವ್ಲಿ ಅಧಿಕವಾಗಿ ಈ ತರ ಹಸ್ತಮೈಥುನ ಮಾಡ್ತಾ ಇರೋದ್ರಿಂದ ಇವೆಲ್ಲ ಸೆನ್ಸೇಷನ್ಸ್ ಆಗಲಿ, ಫೀಲಿಂಗ್ ಆಗಲಿ ಅಥವಾ ಈ ಪಾತ್ವೇ ಏನ್ ಡೆವಲಪ್ ಆಗಿರುತ್ತೆ ಅದು ಕರೆಕ್ಟಾಗಿ ಡೆವಲಪ್ ಆಗದೆ ಅವರಿಗೆ ಆಕ್ಚುಲಿ ಅವರು ಯಾವಾಗ ಪರ್ಫಾರ್ಮ್ ಮಾಡಬೇಕಾಗತ್ತೆ ಅವರ ಪಾರ್ಟ್ನರಿನ ಜೊತೆ, ಅವರಿಗೆ ಇದು ಯಾವುದಕ್ಕೂ ಅವರು ಯೂಸ್ ಟು ಇರೋದಿಲ್ಲ ಆ್ಯಂಡ್ ಸಡನ್ಲಿ ಅವರಿಗೆ ಇಜಾಕ್ಯುಲೇಟ್ ಆಗ್ತಾ ಇರುತ್ತೆ ಆ್ಯಂಡ್ ಇದರಿಂದ ಅವರಿಗೆ ಫ್ರಸ್ಟ್ರೇಷನ್ ಆಗ್ತಾ ಇರುತ್ತೆ.
ಈ ಎಕ್ಸೆಸಿವ್ ಬಹಳ ಹಸ್ತಮೈಥುನ ಮಾಡ್ತಾ ಇರೋದ್ರಿಂದ ಈ ರಿಫ್ಲೆಕ್ಸಿನ ಡೆವಲಪ್ಮೆಂಟ್ ಸರಿಯಾಗಿ ಆಗ್ತಾ ಇರೋದಿಲ್ಲ, ನರಗಳ ಡೆವಲಪ್ಮೆಂಟ್, ನರಗಳ ಸೆನ್ಸಿಟಿವಿಟಿ ಸರಿಯಾಗಿ ಡೆವಲಪ್ ಆಗ್ತಾ ಇರೋದಿಲ್ಲ, ಪ್ರೆಷರ್ ಹ್ಯಾಂಡ್ಲಿಂಗ್ ಏನಿರುತ್ತೆ ಅದು ಸರಿಯಾಗಿ ಆಗ್ತಾ ಇರೋದಿಲ್ಲ. ಆ್ಯಂಡ್ ಅವರಿಗೆ ಇವೆಲ್ಲವನ್ನ ಯಾವಾಗ ಅವರು ಆ್ಯಕ್ಚುಲ್ ಮಾಡ್ತಾ ಇರ್ತಾರೆ ಅದನ್ನ ಅವರಿಗೆ ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಸಿಗ್ನಲ್ಸ್ ಅನ್ನ ಪ್ರೊಡ್ಯೂಸ್ ಮಾಡಿ ರಿಫ್ಲೆಕ್ಸಸ್ ಇಂದ ಇಜಾಕ್ಯುಲೇಟ್ ಮಾಡಕ್ಕೆ ಆಗ್ತಾ ಇರೋದಿಲ್ಲ ಅಂಡ್ ಶೀಘ್ರ ಸ್ಖಲನವಾಗ್ತಾ ಇರುತ್ತೆ. ಬಟ್ ನೆನ್ಪಿಟ್ಕೊಳ್ಳಿ, ಈ ಶೀಘ್ರ ಸ್ಖಲನ ಏನಿರುತ್ತೆ ಇದು ಸುಮಾರಷ್ಟು ಫ್ಯಾಕ್ಟರ್ಸ್ ನಾನು ಹೇಳಿದ್ದೆ, ಇವೆಲ್ಲ ಇನ್ವಾಲ್ವ್ ಆಗಿರ್ತವೆ. ಸೊ ಆದ್ರಿಂದ ಇವು ಎಕ್ಸೆಸಿವ್ ಈ ತರ ಹಸ್ತಮೈಥುನ ಮಾಡೋದ್ರಿಂದ ಈ ತರ ಪ್ರಾಬ್ಲಮ್ ಬರ್ಬೋದು. ಬಟ್ ಕೆಲವೊಂದು ಕಂಡೀಷನ್ಸ್ ಆಫ್ ಶೀಘ್ರ ಸ್ಖಲನದಲ್ಲಿ ನಾವು ಈ MASTURBATION ಅನ್ನ ಆಸ್ ಅ ಬಿಹೇವಿಯರಲ್ ಥೆರಪಿ ಸಹ ಹೋಲ್ಡ್ ಮಾಡಲಿಕ್ಕೆ ಇಜಾಕ್ಯುಲೇಟ್ ಅನ್ನ ಯೂಸ್ ಮಾಡ್ತಾ ಇರ್ತೇವೆ. ಸೊ ಆದ್ದರಿಂದ ಎಕ್ಸೆಸಿವ್ಲಿ ಬಹಳವಾಗಿ ನೀವು ಹಸ್ತಮೈಥುನ ಮಾಡ್ತಾ ಇರೋದ್ರಿಂದ ಇದು ಪ್ರೀಮೆಚೂರ್ ಇಜಾಕ್ಯುಲೇಷನ್ಗೆ ಲೀಡ್ ಮಾಡಬಹುದು. ಈ ತರ ನೀವು ಹೆಚ್ಚಾಗಿ ಈ ತರ ಈ ಹಸ್ತಮೈಥುನ ಮಾಡ್ಕೊಳ್ತಾ ಇದ್ದೀರಾ ಅಂಡ್ ಇದರಿಂದ ನಿಮ್ಗೆ ಈ ತರ ಶೀಘ್ರ ಸ್ಖಲನವಾಗ್ತಾ ಇದೆ ಅಂದಾಗ ಡಾಕ್ಟರ್ಸ್ ನಿಮಗೆ ಈ MASTURBATION ಅನ್ನ ಸ್ಟಾಪ್ ಮಾಡಲಿಕ್ಕೆ ಹೇಳ್ತಾರೆ. ಸೊ that ನಿಮ್ಮ ರಿಫ್ಲೆಕ್ಸಸ್ ಏನಿದಾವೆ, ನಿಮ್ಮ ಸಿಗ್ನಲ್ಸ್ ಏನಿದಾವೆ, ಬಾಡಿಯಲ್ಲಿ ಕೆಮಿಕಲ್ಸ್ ಏನಿದಾವೆ ಅದು ಒಂದು ಲೆವೆಲಲ್ಲಿ ಬರಲಿ ಅಂತ. ಆ್ಯಂಡ್ ಆಲ್ಸೋ ನಿಮಗೆ ಕೀಗಲ್ಸ್ ಎಕ್ಸಸೈಸ್ ಅನ್ನ ಹೇಳ್ತಾರೆ, ಸೊ that ನಿಮ್ಮ ಈ ಪೆಲ್ವಿಕ್ ಸ್ನಾಯುಗಳೇನಿದಾವೆ ಅವು ಸ್ಟ್ರಾಂಗ್ ಮಾಡ್ಕೊಳ್ಳಿಕ್ಕೆ ಕೆಲವೊಂದು ಮೆಡಿಸಿನ್ಸ್ ಅನ್ನ ಹಾಕ್ತವೆ. ಈ ಮೆಡಿಸಿನ್ಸ್ ಹಾಕಿದಾಗ ಏನ್ ಮಾಡ್ತವೆ, ಇವು ಈ ಇಜಾಕ್ಯುಲೇಟ್ ಅನ್ನ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತವೆ. ಆಸ್ ಅಂಡ್ when ನೀವು ರಿಕವರ್ ಆಗ್ತಾ ಇರ್ತೀರಾ ಈ ಮೆಡಿಸಿನ್ಸ್ ಅನ್ನ ಸ್ಲೋಲಿ ವಿಡ್ರಾ ಮಾಡಲಾಗತ್ತೆ. ಸಪೋಸ್ ನಿಮಗೆ ಈ ಶಿಶ್ನದ ಸೆನ್ಸಿಟಿವಿಟಿ, ಹೈಪರ್ ಸೆನ್ಸಿಟಿವಿಟಿಯಿಂದ ಈ ತರ ಪ್ರಾಬ್ಲಮ್ ಬರ್ತಾ ಇತ್ತಂದ್ರೆ ಅದೇನಾದ್ರೂ ಈ ಫೈಮೋಸಿಸ್ಸಿನ ಪ್ರಾಬ್ಲಮ್ಮ, ಇನ್ಫೆಕ್ಷನ್ನಿನ ಪ್ರಾಬ್ಲಮ್ಮ, ಅವುಗಳನ್ನ ನಾವು ಟ್ರೀಟ್ ಮಾಡಿದಾಗ ಈ ಶೀಘ್ರ ಸ್ಖಲನವನ್ನ ನಾವು ಕಂಟ್ರೋಲ್ ಮಾಡ್ಬೋದು ಅಥವಾ ಟ್ರೀಟ್ ಮಾಡ್ಬೋದು. ಸೊ ನೆನ್ಪಿಟ್ಕೊಳ್ಳಿ, ಎಕ್ಸೆಸಿವ್ MASTURBATION, MASTURBATION ನೀವು ಅತಿಯಾಗಿ ಮಾಡಿದಾಗ, ಕರೆಕ್ಟ್ ಟೆಕ್ನಿಕ್ ಇಲ್ಲದೆ ಮಾಡಿದಾಗ ಇದು ಈ ಥರ ಶೀಘ್ರ ಸ್ಖಲನವನ್ನ ಸಹ ಮಾಡಬಹುದು. ಮಾಡ್ತಾ ಇರ್ತೇವೆ. ಯಾವುದನ್ನೂ ಸಹ ನೀವು ಅತಿಯಾಗಿ ಮಾಡಿದ್ರೆ, ರಾಂಗ್ಲಿ ಮಾಡಿದ್ರೆ, ಔಟ್ ಆಫ್ ಲಿಮಿಟ್ ಮಾಡಿದ್ರೆ ಅದು ಕೆಲವೊಮ್ಮೆ ಈ ಸೈಡ್ ಇಫೆಕ್ಟ್ಸ್ ಅನ್ನ ಮಾಡ್ತಾ ಇರುತ್ತೆ. ಸೊ ಅಂಥದ್ರಲ್ಲಿ ಈ ಎಕ್ಸೆಸಿವ್ ಹಸ್ತಮೈಥುನದಿಂದ ಪ್ರೀಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಆಗೋದು one of the side effects. So that's all about uh, premature ejaculation and masturbation. Thank you so much for watching the video. Please like, share and subscribe the channel. Thank you.